ನಮಸ್ತೆ friends, welcome back to my channel. ಜನರ ಪ್ರಶ್ನೆ ಏನಪ್ಪ ಅಂದರೆ, ಈಗ ಸರ್ ಬೇರೆ ಕಥೆಯಲ್ಲ ಬೇಡ, gruhalakshmi ಹಣ ಬರುತ್ತಾ ಇಲ್ವಾ ಅಷ್ಟು ಹೇಳಿ ಅಂತ ಕೇಳ್ತಾ ಇದ್ದೀರಾ. ಈಗ ಅದಕ್ಕೆ ಸಂಬಂಧಪಟ್ಟಾಗ ಹೇಳಬೇಕು ಅಂದರೆ, ಈಗ ಈಗ ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟ್ಗಳನ್ನು ಹಂತ ಹಂತವಾಗಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಓಕೆನಾ. ಈಗಾಗಲೇ gruhalakshmi yojana ಹಣ ನಿಮಗೆ ನೀವು ನೋಡೋದಾದರೆ ಈಗ ಹತ್ತು ಕಂತುಗಳು ನಿಮಗೆ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ, ಓಕೆನಾ. ಕೆಲವೊಬ್ಬೊಬ್ಬರು ಒಬ್ಬೊಬ್ರಿಗೆ ಬಂದಿಲ್ಲ ಅಂದ ತಕ್ಷಣ ಅದನ್ನು ಹತ್ತು ಕಂತುಗಳು ಬಂದಿಲ್ಲ ಅಂತ ಅರ್ಥ ಅಲ್ಲ. ನೀವು ಇಲ್ಲಿ ಗಮನಿಸ್ಬೋದು, ಹತ್ತು ಕಂತುಗಳು ಕೂಡ ನೀವು ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲಿ ಚೆಕ್ ಮಾಡ್ಬೋದು, ಓಕೆನಾ. ಈಗ ಅನ್ನಭಾಗ್ಯ ಯೋಜನೆ ಹಣಕ್ಕೆ ಬಂದರೆ, ಅನ್ನಭಾಗ್ಯ ಯೋಜನೆ ಹಣ ಈ ಕರೆಂಟ್ ಇಯರ್ ಅಂತ ಕೊಟ್ಟರೆ ಈಗ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ, ಓಕೆನಾ. ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಬಿಡುಗಡೆ ಆಗಿದೆ. ಕೆಲವೊಬ್ಬೊಬ್ಬರಿಗೆ ಜೂನ್ ತಿಂಗಳು ಕೂಡ ಬಿಡುಗಡೆ ಆಗಿದೆ. ನೀವೀಗ ಪ್ರೀವಿಯಸ್ ಇಯರ್ ಅಂತ ನೋಡಿದ್ರೆ ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನೋಡಿದ್ರೆ ಹಳೇದೆಲ್ಲ ಡೀಟೇಲ್ಸ್ ಬರ್ತಾ ಹೋಗುತ್ತೆ, ಓಕೆನಾ. ಮಾರ್ಚ್ ತಿಂಗಳವರೆಗೂ ಬಿಡುಗಡೆ ಆಗಿತ್ತು. ಈಗ ಈ ಇಯರ್ ಅಂತ ಹೋದರೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಬಿಡುಗಡೆ ಆಗಿದೆ. ಈ ನಾನು ತೋರಿಸ್ತಾ ಇರೋರಿಗೆ ಇನ್ನೂ ಕೂಡ ಜೂನ್ ತಿಂಗಳ ಹಣ ಬಿಡುಗಡೆ ಆಗಿಲ್ಲ, ಓಕೆನಾ. ಅಲ್ಲಿವರೆಗೂ ಕೂಡ ಈಗ ಏಪ್ರಿಲ್ ಮತ್ತು ಮೇ ತಿಂಗಳವರೆಗೂ ಕೂಡ ಅನ್ನಭಾಗ್ಯ ಹಣ ಬಿಡುಗಡೆ ಆಗಿದೆ. ಈಗ ನಾವು ನೋಡೋದಾದರೆ ಕೆಲವೊಂದೊಂದು ಬಾಕಿ ಕಂತುಗಳು ಯುವ ನಿಧಿ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ, ಓಕೆನಾ. ಈಗ ಶಕ್ತಿ ಯೋಜನೆ ಜಾರಿಯಲ್ಲಿದೆ, ಮುಂದುವರಿತಾನೇ ಇದೆ, ಓಕೆನಾ. ಗೃಹಜ್ಯೋತಿ ಯೋಜನೆ ಉಚಿತ ಕರೆಂಟ್ ಬಿಲ್ ನಿಮಗೂ ಕೂಡ ಬರ್ತಾನೇ ಇದೆ. ಹಾಗಾದರೆ gruhalakshmi yojana ಹಣ ಮಾತ್ರ ಯಾಕೆ ಬಂದ್ ಮಾಡ್ತಾರೆ? ನನ್ನ ಪ್ರಶ್ನೆ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ, ಓಕೆನಾ. ಇದನ್ನು ಪಕ್ಕಾ ಕ್ಲಾರಿಟಿಯನ್ನು ತಿಳ್ಕೊಳ್ಳಿ, ಓಕೆನಾ. ಆಮೇಲೆ ಡಿಲೇ ಆಗಿದೆ, ಹೌದು, ಈಗಾಗಲೇ ಸಾಕಷ್ಟು ಬಾರಿ ಈ ಥರ ಡಿಲೇ ಆಗಿತ್ತು. ಈಗ ಡಿಲೇ ಆಗೋದಕ್ಕೆ ಪ್ರಮುಖ ಕಾರಣ ಏನು? ಮೇ ತಿಂಗಳವರೆಗೂ ಕೂಡ ಈಗ ಆಲ್ರೆಡಿ ಹತ್ತು ಕಂತುಗಳು ಕೊಟ್ಟಿದ್ದಾರೆ ಅಂದರೆ ಅಡ್ವಾನ್ಸಾಗಿ ಮೇ ತಿಂಗಳವರೆಗೂ ಕೊಟ್ಟಿರೋದ್ರಿಂದ ಈಗ ಆಲ್ರೆಡಿ ಡಿಲೇ ಆಗ್ತಾ ಇದೆ ಒಂದು. ಎರಡನೇದಾಗಿ ಏಳು ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿ ಹಣ gruhalakshmi ಯೋಜನೆಗೆ ಅಂತ ವಿನಿಯೋಗ ಮಾಡ್ಕೊಂಡಿದ್ದಾರೆ, ಅದನ್ನು ಕೊಡಲೇಬೇಕಲ್ವಾ, ಓಕೆನಾ. ಈಗ ಕೊಡೋವಂಥದ್ದಕ್ಕೆ ಈಗ ಪರಿಶೀಲನೆ ಮಾಡಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಪರಿಶೀಲನೆ ಮಾಡಿ ಕೊಡೋದಕ್ಕೆ ಈಗ ಈಗ ಲೇಟ್ ಆಗ್ತಾ ಇರ್ಬೋದೇ ಹೊರತು ಕೊಡಲ್ಲ ಅಂತ ಯಾವ ಕಾರಣಕ್ಕೂ ನಾವು ಹೇಳೋದಕ್ಕೆ ಆಗೋದಿಲ್ಲ, ಓಕೆನಾ. ಕೊಡಲ್ಲ ಸರ್, ನೀವು ಯಾಕೆ ಸುಮ್ಮನೆ ವೀಡಿಯೋ ಮಾಡ್ತೀರಾ, ಹಣನೇ ಬರಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಐದು ಗ್ಯಾರಂಟಿಗಳಲ್ಲಿ ಬೇರೆ ಎಲ್ಲ ಗ್ಯಾರಂಟಿಗಳು ಕೂಡ ಚಾಲ್ತಿಯಲ್ಲಿದೆ, ಓಕೆನಾ. gruhalakshmi ಹಣ ಬಂದ್ ಮಾಡಿದ್ರೆ ಸರ್ಕಾರ ಈ ಈ ಒಂದು ಐದು ಗ್ಯಾರಂಟಿಗಳ ಯೋಜನೆಯಿಂದ, ಅದರಲ್ಲೂ gruhalakshmi ಮತ್ತು ಅನ್ನಭಾಗ್ಯ, ಶಕ್ತಿ ಯೋಜನೆ ಇಂಥ ಯೋಜನೆಗಳಿಂದನೇ ಅಧಿಕಾರಕ್ಕೆ ಬಂದಿರುವಂಥದ್ದು, ಓಕೆನಾ. ಸರ್ಕಾರ ಮತ್ತೆ ಜನರ ಮುಂದೆ ಬರಲೇಬೇಕಲ್ಲ. ನಾನು ಹೇಳೋದು ನಿಮಗೆ gruhalakshmi yojana ಬಂದ್ ಮಾಡ್ತಾರೆ ಅಂದರೆ ಈಗ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದರೆ ಮತ್ತೆ ಅವರ ಚುನಾವಣೆ ಅಂತ ಹೇಳಿ ಜನರ ಮುಂದೆ ಬರಲೇಬೇಕಲ್ಲ. ಆವಾಗ ಜನ ಓಟ್ ಕೊಡ್ತಾರಾ ನಿಲ್ಲಿಸಿದರೆ? ಹಾಗಾಗಿ ಸುಮ್ಮನೆ ಈಗ ಆಲ್ರೆಡಿ ನಿಮಗೆ ಜೂನ್ ತಿಂಗಳವರೆಗೂ ಕೂಡ, ಮೇ ತಿಂಗಳವರೆಗೂ ಕೂಡ ಬಂದಿದೆ ಹಣ. ಜೂನ್ ಜುಲೈ ಬರ ಮಾತ್ರ ಬರಬೇಕು. ಇನ್ನು ಇವಾಗ ಜುಲೈ ನಡೀತಾ ಇದೆ, ಜೂನ್ ತಿಂಗಳು ಹಣ ಒಂದು ತಿಂಗಳು ಮಾತ್ರ ಬಂದಿಲ್ಲ ಅಷ್ಟೇ. ಆ ಲೆಕ್ಕಾಚಾರಕ್ಕೆ ಹೋದರೆ ಈಗ ನಿಮ್ಗೆ ಏನಾಗಿದೆ ಅಂದರೆ ಜನಕ್ಕೆ ಗ್ಯಾಪ್ ಜಾಸ್ತಿ ಆಗಿದೆ, ಓಕೆನಾ. ಆ ತಿಂಗಳ ಹಣ ಆ ತಿಂಗಳಲ್ಲೇ ಕೊಟ್ಟಿರೋದ್ರಿಂದ ಮೇಯಿಂದ ಜುಲೈವರೆಗೂ ಕೂಡ ಯಾವುದೇ ಹಣ ಬಿಡುಗಡೆ ಆಗಿಲ್ಲ ಅಂಥೇಳಿ ಜನರ ಮನಸ್ಸಲ್ಲಿ ತುಂಬಿಕೊಂಡಿದೆ. ಬಿಟ್ಟರೆ ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಯೋಜನೆ ಬಂದಾಗೋದಂತೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.